ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಆ ಕಣ್ಣು, ಆ ಮುದ್ದಾಗಿರೋ ನಗು.
ಮಗನ, ನನಗ ಎದುರು ಹತ್ರ ಕೊಡ್ತಿ ಮಗನ, ರಜೆ ಇವತ್ತು ಸತ್ಯಲೇ ನೀನು. ಏ, ಈ ನಿನ್ ಮೊಸಳೆ ಕಣ್ಣಿಗೆ ಇಲ್ಲಿ ಯಾರ ಮನ್ಸು ಕರ್ಗಂಗಿಲ್ಲ. ಇಲ್ಲಿರೋರೆಲ್ಲ ಮೃಗಗಳ.
ಏ ಬೈ, ನಾಲ್ಕು ಪ್ಲೇಟ್ ಕಬಾಬ್ ತುಂಬಾ.
ಆ ತಗೊಂಡ್ ಬೈ ಬಾಯ್.
ಅಮಿಗೋ, ಸಂಜೆದೊಂದ್ ಪಾರ್ಟಿ ಅರೇಂಜ್ ಮಾಡು. ಬಾಳ ದಿನ ಆಯ್ತು ಪಾರ್ಟಿ ಮಾಡಿ.
ಸರ್ಕಾರ ಬಾಯ್, ಅದನ್ನ ನಮಗ್ ಬಿಟ್ಬಿಡ, ನಾವ್ ಮಾಡ್ತೇವ್.
ಯಾರವ? ಯಾರ ಜೊತೆ ಮಾತಾಡ್ಕೊಂತ ನಿಂತಿದ್ದೆ? ಹೇಳ್ತಿಲ್ಲ, ಯಾಕೆ ಸುಮ್ಮನೆ ನಿಂತಿ? ನೀ ಸತ್ರು ಅವನ ಜೊತೆ ನೀನ್ ಕೊಡಾಕ್ ಬಿಡಂಗಿಲ್ಲ.
ಏ ಅಕ್ಕಿ ಪೇಟೆಲ್ಲಕ್ಕಮ್ಮ, ನಿನ್ ಆಟ ಸಾಕು ನಿಲ್ಸಮ್ಮ. ಏ ಅಕ್ಕಿ ಪೇಟೆಲ್ಲಕ್ಕಮ್ಮ, ನಿನ್ ಆಟ ಬಂದು ಮಾಡಮ್ಮ.